ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಬಂದ್ ಧಾರವಾಡ ನೋಟ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಲ್ಲಿ ಸಾಮಾನ್ಯವಾಗಿತ್ತು, ಜನಸಾಮಾನ್ಯರು ತಮ್ಮ ತಮ್ಮ ಕೆಲಸಗಳಲ್ಲಿ ಓಡಾಡ್ತಾ ಇದ್ರು. ಅಂಗಡ್ ಅಂಗಡಿಗಳು ಅಂಗಡಿ ಮುಗ್ಗಟ್ಟುಗಳು ತೆಗೆದಿದ್ವು. ಹಾಗೆ ಇಲ್ಲಿ ಒಂದು ಆಕ್ರೋಶ ಮಾತ್ರ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ಇಲ್ಲಿ ಸದಸ್ಯರು ಹಾಗೆ ಪದಾಧಿಕಾರಿಗಳು ತಮ್ಮ ತಮ್ಮ ರೀತಿಯಲ್ಲಿ ಬಹಳ ವಿಶೇಷವಾಗಿ ಈ ಬಂದ್ಗೆ ಬೆಂಬಲವನ್ನು ಸೂಚಿಸಿದ್ರು. ಎಮ್ಮೆನ ಕರ್ಕೊಂಡ್ ಬಂದಿದ್ರು, ಪ್ರಾಯಶಃ ಎಂ ಇ ಎಸ್ ಅನ್ನೋದಕ್ಕೆ ಎಮ್ಮೆನ ಕರ್ಕೊಂಡ್ ಬಂದಿದ್ರು ಅನಿಸ್ತದೆ. ಯಾಕಂದ್ರೆ ಇಲ್ಲಿ ಏನ್ ಹೇಳಿದ್ರು ಕೂಡ ಆ ಚರ್ಮ ದಪ್ಪ ಎಂ ಇ ಎಸ್ ನವ್ರದ್ದು ಅನ್ನೋ ಅರ್ಥದಲ್ಲಿ ಕರ್ಕೊಂಡ್ ಬಂದಿದ್ರು. ಹಾಗೆ ಪರಮೇಶ್ ಕಾಳೆ ಅವರು ಇಲ್ಲಿ ಅಲ್ಲಿ ಆ ಎಫಿಜಿ ಏನೈತಲ್ಲ ಅದು ಸುಟ್ಟು, ಆ ಪ್ರತಿಕೃತಿಯನ್ನ ಸುಟ್ಟು ನಿಮಗೆ ಧಿಕ್ಕಾರ ಅನ್ನೋ ಅರ್ಥದಲ್ಲಿ ಅದನ್ನ ತುಳಿದಾಡಿದ್ದು ವಿಶೇಷ ತಿಳ್ಕೋಬೇಕು. ನಂತರ ಇಲ್ಲಿ ಕದಂಬ ಕರ್ನಾಟಕ ಮಾರುತಿ ನಾಯಕರು ಮಾತಾಡಿದ್ದಾರೆ. ಹಾಗೆ ಎಲ್ಲರೂ ಯಾವ ರೀತಿ ಆಕ್ರೋಶದಿಂದ ಮಾತಾಡಿದ್ದಾರೆ ಅಂತ ಹೇಳಿ ಗರುಡ ನೋಟದಲ್ಲಿ ನಿಮಗೆ ತೋರಿಸ್ತೀವಿ, ಬನ್ನಿ.
ಏನು ಇವತ್ತು ಕರ್ನಾಟಕ ಬಂದ್, ಈ ಒಂದು ಬಂದ್ ಹಿನ್ನೆಲೆ ಎಚ್ ಶಿವರಾಮೇಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾದಂತಹ ಬೆಂಬಲವನ್ನು ನೀಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಕಳಸಾ ಬಂಡೂರಿ ನಾಲಾ ಯೋಜನೆ ನಮಗೆ ಸ ಸದ್ಯದಲ್ಲಿ ಅನುಷ್ಠಾನ ಆಗ್ಬೇಕ. ಯಾಕಂತಂದ್ರೆ ಕುಡಿಯುವ ನೀರಿನ ಯೋಜನೆ ಮಹಾನಗರ ಹುಬ್ಬಳ್ಳಿ ಧಾರ ಮಹಾನಗರ ಆಯಿತು ಮತ್ತು ಜಿಲ್ಲೆಯಲ್ಲಿ ಆಯಿತು, ನೀರಿನ ಅಭಾವ ಭಾಳ ಐತಿ. ತಕ್ಷಣ ತಕ್ಷಣ ಈ ಕೇಂದ್ರ ಬಿ ಬಿ ಜೆ ಪಿ ಸರ್ಕಾರವು ನಮಗೆ ತತ್ಕ್ಷಣ ಇದನ್ನು ಜಾರಿಗೆ ಮಾಡಬೇಕು. ಅದೇ ರೀತಿಯಾಗಿ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಓದಿದಂಥ ಎಲ್ಲ ಮಕ್ಕಳಿಗೂ ಕೂಡ ಉದ್ಯೋಗವನ್ನು ನೀಡಬೇಕು ಮತ್ತು ಮಹಾರಾಷ್ಟ್ರದ ಈ ಎಮ್ ಇ ಎಸ್ ಸಂಘಟನೆಯನ್ನು ನಿಷೇಧ ಮಾಡಬೇಕು. ಮತ್ತು ಈ ಸಂಭಾಜಿ ಪುತ್ಳಿಯನ್ನು ಮಾಡಿದ್ದಾರೆ ಬೆಳಗಾವಿಯಲ್ಲಿ, ತತ್ಕ್ಷಣ ಅದನ್ನು ಕೀಳು ಕಿತ್ತು ಒಗಿಬೇಕು. ಕಾರಣ ಇಷ್ಟೇ, ಈ ಸಂಭಾಜಿ ಪಾಟೀಲ್ ಎನ್ನುವ ಒಬ್ಬ ಈ ಮರಾಠಿ ಎಮ್ ಇ ಎಸ್ ಭಯೋತ್ಪಾದಕ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ನಡುವೆ ಒಂದು ಗೊಂದಲವನ್ನು ಉಂಟು ಮಾಡಿ ತನ್ನ ರಾಜಕೀಯ ಒಂದು ಬೇಳೆಯನ್ನು ಬಯಸ್ಕೊತಾ ಇದ್ದಾನೆ. ಅದಕ್ಕೋಸ್ಕರವಾಗಿ ಈ ಸಂಭಾಜಿ ಮೂರ್ತಿಯನ್ನು ಸರ್ಕಾರವು ತತ್ಕ್ಷಣವಾಗಿ ಅದನ್ನು ಕಿತ್ತು ಒಗಿಲಿಲ್ಲ ಅಂತಂದ್ರೆ ನಾವೆಲ್ಲ ರಕ್ಷಣಾ ವೇದಿಕೆಗಳು ಕೂಡಿಕೊಂಡು ಆ ಸಂಭಾಜಿ ಪುತ್ಥಳಿಯನ್ನು ಕಿತ್ತು ಒಗಿತೇವೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಆಯಿತು, ಕೇಂದ್ರ ಸರ್ಕಾರ ಆಯಿತು, ತತ್ಕ್ಷಣ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಈಡೇರಿಸಲಿಲ್ಲ ಅಂತಂದರೆ ನಾವು ಇದೇ ಥರ ಉಗ್ರ ಒಂದು ಹೋರಾಟವನ್ನು ಧಾರವಾಡದಲ್ಲಿ ಹಮ್ಮಿಕೊಳ್ತೇವೆ ಅಂತೇಳಿ ಈ ಮೂಲಕ ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ.
ಪೂಜಾರ, ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಾಧ್ಯಕ್ಷರು, ಜಿಲ್ಲಾ ಕಾರ್ಯಾಧ್ಯಕ್ಷರು. ಇವತ್ತಿನ ದಿವಸ ಕರ್ನಾಟಕ ಬಂದ್ ನಿಮಿತ್ತ ಎಚ್ ಶಿವರಾಮೇಗೌಡರ ರಾಜ್ಯಾಧ್ಯಕ್ಷರ ಆದೇಶದ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಪರಮೇಶ್ವರ್ ಕಾಳೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಜುಬ್ಲಿ ಸರ್ಕಲಿಂದ ತೆರಳಿ ವಿವೇಕಾನಂದ ಸರ್ಕಲ್ಗೆ ಹೋಗಿ ಮತ್ತೆ ಜುಬ್ಲಿ ಸರ್ಕಲಲ್ಲಿ ಈ ಎಮ್ ಇ ಎಸ್ ಬೆಂಬಡದ ಭೂತವನ್ನು ಪ್ರತಿಕೃತಿ ದಹನ ಮಾಡುವ ಮೂಲಕ ನಾವು ಈ ಪ್ರ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸ್ಬೇಕಂತ ವಿಚಾರ ಮಾಡಿದ್ದೀವಿ. ಇಷ್ಟು ಕಾರಣ ಇಷ್ಟೇ, ಕೇಂದ್ರ ಸರ್ಕಾರ ಈ ಕೂಡಲೇ ಕಳಸಾ ಬಂಡೂರಿ ನಾಲೆಗೆ ಪರ್ಮಿಷನ್ ಕೊಡಬೇಕು ಮತ್ತು ನಮ್ಮ ಎಮ್ ಇ ಎಸ್ ಈ ಭೂತವನ್ನು ಸಂಘಟನೆಯನ್ನು ನಿಷೇಧ ಮಾಡಬೇಕು. ಎಮ್ ಇ ಎಸ್ ಪುಂಡಾಟಿಕೆ ಬಂದ್ ಮಾಡಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಒಂದು ಸಹೋದರ ಬಾಳತ್ವದಲ್ಲಿ ಬಾಳಬೇಕು. ಈಗೆಲ್ಲ ಎಮ್ ಇ ಎಸ್ ಪುಂಡಾಟಿಕೆಯನ್ನು ಮಾಡ್ತಾ ಇದ್ದಾರೆ ನಮ್ಮ ಡ್ರೈವರ್ಗಳ ಮೇಲೆ, ಹಾಂ ಕಂಡಕ್ಟರ್ಗಳ ಮೇಲೆ ಏನು ಹಲ್ಲೆ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಕರ್ನಾಟಕದ K S R T C ಬಸ್ಗಳ ಮೇಲೆ ಕಲ್ಲು ತೂರಾಟ ಏನು ಮಾಡ್ತಾ ಇದ್ದಾರೆ. ಈ ಪುಂಡರನ್ನು ಅರೆಸ್ಟ್ ಮಾಡಬೇಕು, ಅವ್ರಿಗೆ ಒಂದು ಕಠಿಣವಾದ ಶಿಕ್ಷೆ ನೀಡಬೇಕು ಅಂಥೇಳಿ ಈ ಪ್ರತಿಭಟನೆಯ ಮೂಲ ಉದ್ದೇಶ. ತುಳಸಪ್ಪ ಪೂಜಾರ್, ಮಹಾನಗರ ಪಾಲಿಕೆ ಸದಸ್ಯರು.
ಮಾರುತಿ ಗಣಪ ನಾಯ್ಕ್ ಅಂತ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಕನ್ನಡಿಗರು, ಕನ್ನಡ ಪರ ಹೋರಾಟಗಾರರು ಯಾಕೆ ನಿಂತಿದ್ದಾರೆ? ಇವತ್ತು ಎಮ್ ಇ ಎಸ್ನವರು ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕ ಬಸ್ಗಳ ಮೇಲೆ ಗಂಡಸ್ತನ ಇದು ಅವ್ರದ್ದು. ಮುಂದೆ ಬಂದು ಬಾಡ್ರು ಮಕ್ಕಳ್ರ, ಬೆಳಗ ನಾವು ಹೆಂಗೆ ಬ ಬೆಳಗಾವಿ ದಾಟ್ ನಾವು ಬರ್ತೀವಲ್ಲ, ನಿಮ್ಗೆ ದಮ್ಮಿದ್ರೆ ಬೆಳಗ್ ಬರ್ರಿ, ಬೆಳಗಾವಿ ದಾಟ್ ಬರ್ರಿ, ನಾವು ನೋಡ್ಕೋತೀವಿ, ನಾವು ಕುಸ್ತಿ ಆಡಕ್ಕೆ ರೆಡಿ ಇದೀವಿ ನಾವು. ಕಾನೂನು ಕೈಗೆ ತಗೊಂಡಿರಿ ನೀವು. ಇವತ್ತ ನಮ್ಮ ಕರ್ನಾಟಕ ಸರ್ಕಾರ ನಿಮ್ಮನ್ನು ಒದ್ದು ಒಳಗೆ ಹಾಕ್ಬೇಕಿತ್ತು, ಇವತ್ತು ಬಿಟ್ಟಿದೆ ನಿಮ್ಮನ್ನು. ಏನೋ ಒಂದು ರಾಜಕಾರಣ, ರಾಜಕೀಯ ಸಮಸ್ಯೆ ಸುಮ್ಮನೆ ಬಿಟ್ಟಿದ್ದಾರೆ. ಇನ್ನು ಮುಂದೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಕೂಡ ನೇರವಾಗಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳೇ, ಬೆಳಗಾವಿ ವಿಷಯದಲ್ಲಿ ತಾವು ಯಾವುದೇ ಕಾರಣಕ್ಕೂ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡಬೇಡಿ. ಸಮಸ್ತ ಕನ್ನಡ ನಾಡಿನ ಜನತೆ, ಕನ್ನಡ ನಾಡಿನ ಯುವಕ ಮಿತ್ರರು, ಯುವ ಪಡೆ ನಿಮ್ಮ ಬೆನ್ನಿಗಿದೆ. ನಿಮ್ಮನ್ನೇ ಕರೆದುಕೊಂಡು ಮಹಾರಾಷ್ಟ್ರಕ್ಕೆ ನುಗ್ಗುವಂಥ ಕಾರ್ಯಕ್ರಮ ಇಟ್ಟುಕೊಂಡ್ರು ಅದಕ್ಕೂ ಬರುವಂಥ ಕಾರ್ಯಪಡೆ ಇದೆ. ನಮ್ಮ ಸಂಘಟನೆ ಕಾರ್ಯಕರ್ತರಿದ್ದಾರೆ. ಕರ್ನಾಟಕ ಸರ್ಕಾರ ಮೊನ್ನೆ ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದ ಬಸ್ಸಿನಲ್ಲಿ ಆದಂಥ ಘಟನೆಯನ್ನು ಅಷ್ಟು ಸಣ್ಣ ಘಟನೆ ಅಂತೇಳಿ ಮರಿಬಾರ್ದು. ಉನ್ನತ ಮಟ್ಟದ ಅದೊಂದು ತನಿಖೆಯನ್ನು ಪ್ರಾರಂಭಿಸಿ ಅದಕ್ಕೆ ಯಾರು ಯಾವ ಕಾರಣೀಭೂತರು, ಅವ್ರು ಏನು ಹಿಂದೆ ಏನಿದ್ದಾರೆ, ಮಹಾರಾಷ್ಟ್ರದಲ್ಲಿ ಅದು ಏನು ರೌಡಿ ಲಿಸ್ಟ್ನಾಗಿದ್ದಾರೆ, ರೌಡಿ ಲಿಸ್ಟ್ನಾಗಿದ್ದರೆ ಕರ್ನಾಟಕದಲ್ಲೂ ಅವ್ರನ್ನ ತಂದು ಟ್ರೀಟ್ಮೆಂಟ್ ಮಾಡ್ರಿ ಅವರಿಗೆ. ನಮ್ಮ ಕರ್ನಾಟಕದಲ್ಲಿ ರೌಡಿ ಲಿಸ್ಟ್ ಇದ್ರೆ ಹೊರಗಿನ ಪೊಲೀಸರು ಬಂದು ಹಂಗೆ ಹಿಡ್ಕೊಂಡು ಹೋಗ್ತಾರಲ್ಲ, ನಮ್ಮ ಕರ್ನಾಟಕ ಪೊಲೀಸರ ಕೈಯಾಗ ಕೊಡ್ರಿ ಅವ್ರನ್ನ ತಂದು. ನಮ್ಮ ಕರ್ನಾಟಕ ಪೊಲೀಸರು ಇಡೀ ದೇಶಕ್ಕೇ ಮಾದರಿ ಪೊಲೀಸ್ ಇಲಾಖೆ ನಮ್ಮದು. ಅಂತ ಶಾಣೆ ಪೊಲೀಸರು ಇದ್ದಾರೆ ನಮ್ಮಲ್ಲಿ. ಇದು ನಮ್ಮ ರಾಜಕೀಯ ಬಂದಿದ್ದರಿಂದ ಇದೆಲ್ಲ ಯಾವುದು ಬೇಡ ಅಂತ ಸುಮ್ಮನೆ ಕೂತಿದ್ದಾರೆ. ದಯವಿಟ್ಟು ರಾಜಕೀಯವನ್ನು ತನ್ನಿ. ಕನ್ನಡ ಪರ ಹೋರಾಟ ಕರ್ನಾಟಕ ಸಮಸ್ತ ಕನ್ನಡ ನಾಡಿನ ಜನತೆ ಮಾನ್ಯ ಮುಖ್ಯಮಂತ್ರಿಗಳ ಬೆನ್ನ ಹಿಂದೆ ಇದೆ. ಮೊನ್ನೆ ಕರ್ನಾಟಕದ ಬಸ್ಸಿನ ಮೇಲೆ ಅಟ್ಯಾಕ್ ಮಾಡಿದವ್ರು ಮಾತ್ರ ಕರ್ನಾಟಕದ ಗುಂಡಾಗಳವರು. ಅಲ್ಲೇ ಮಹಾರಾಷ್ಟ್ರದಲ್ಲಿ ಈಗ ಆಲ್ರೆಡಿ ರೌಡಿ ಲಿಸ್ಟ್ನಲ್ಲಿ ಇದ್ದಾರೆ ಅವರು. ಅದನ್ನು ಸಾಮ್ ಕೂಲಂಕುಷವಾಗಿ ತನಿಖೆ ಮಾಡಬೇಕಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಇವತ್ತು ವಿನಂತಿಯನ್ನು ಮಾಡ್ತಾ ಇದ್ದೇನೆ ನಾನು. ನಮಸ್ಕಾರ.
ಇವತ್ತಿನ ದಿವಸ ರಾಜ್ಯದ ಕನ್ನಡ ಪರ ಸಂಘಟನೆಗಳು ಏನು ಕರ್ನಾಟಕ ಬಂದನ್ನು ಘೋಷಣೆ ಮಾಡಿದ್ದೇವೆ. ಇದರ ನಿಮಿತ್ತ ಎಚ್ ಶಿವರಾಮೇಗೌಡ ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಇವತ್ತು ನಾವು ವಿನೂತನ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಧಾರವಾಡದಲ್ಲಿ ಒಂದು ಪರೀಕ್ಷೆಗಳು ಹತ್ತನೇ ತರಗತಿ ಹಾಗೂ ವಿವಿಧ ಪರೀಕ್ಷೆಗಳು ನಡೀತವೆ. ಇದರಿಂದ ನಾವು ಮಧ್ಯಾಹ್ನವನ್ನು ಹೋರಾಟ ಸ್ಟಾರ್ಟ್ ಮಾಡಬೇಕಂತೇಳಿ ನಾವಿವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಇನ್ನೂ ಕೆಲವೇ ಹೊತ್ತಿನಲ್ಲಿ ನಾವು ಪ್ರತಿಭಟನೆಗೆ ಇಳಿತಾ ಇದ್ದೇವೆ. ಇವತ್ತಿನ ದಿವಸ ಈ ಪ್ರತಿಭಟನೆ ಮೂಲ ಉದ್ದೇಶ ನಮ್ಮ ಕರ್ನಾಟಕದ ಒಂದು ಬಾರ್ಡರ್ನಲ್ಲಿ ಏನು ಮಹಾರಾಷ್ಟ್ರ ಇದೆ, ಅಲ್ಲಿ M E S M E S ಪುಂಡರ ಹಾವಳಿ ಬಹಳ ಆಗಿದೆ. ಮೊದಲಿಂದ ಇತ್ತು ಪುಂಡರ ಹಾವಳಿ, ಈಗ ಬಹಳ ಆಗಿ ನಮ್ಮ ನಮ್ಮ K S R T C conductor ಆಗಲಿ, ಡ್ರೈವರ್ಗಳ ಮೇಲೆ ಹಲ್ಲೆ ಮಾಡೋದಾಗಲಿ, ನಮ್ಮ ಕೆ ಎಸ್ ಆರ್ ಟಿ ಬಸ್ಸಿನ ಮೇಲೆ ಒಂದು ಕಪ್ಪು ಮಸಿ ಬಡಿಯೋದಾಗಲಿ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಸ್ನೇಹಿತರೆ, ನಮಗೆ ಇವಾಗ ಬೇಸಿಗೆ ಸ್ಟಾರ್ಟ್ ಆಗಿದೆ, ಕುಡಿಯೋ ನೀರಿನ ಅವಶ್ಯಕತೆ ಇದೆ. ನಾವು ಕಳಸ ಮತ್ತು ಬಂಡೂರಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ತ್ವರಿತವಾಗಿ ಈ ಕಳಸ ಬಂಡೂರು ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಿ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆಗೆ ಈ ಕ ಈ ಕಡೆ ಈ ಕಡೆ ಭಾಗಕ್ಕೆ ನಮ್ಮ ಕುಡಿಯುವ ನೀರನ್ನು ಒದಗಿಸ್ಬೇಕಂತೇಳಿ ಈ ಮೂಲಕ ನಾವು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು, ವಿವಿಧ ಉದ್ಯೋಗಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಸರ್, ಇದಕ್ಕೆ ಕೊನೆ ಯಾವಾಗ ಸರ್? ಇದೆ ಪದೇ ಪದೇ ಇದು ಎಮ್ ಎಸ್ದವ್ರು ಏನು ಮಾಡ್ತಾ ಇದ್ದಾರೆ?
ಸರ್, ಎಮ್ ಇ ಎಸ್ನ ಸಂಘಟನೆಯನ್ನು ನಿಷೇಧ ಮಾಡಬೇಕು.
ಎಮ್ ಇ ಎಸ್ ಅವ್ರಿಗೆ ನೀವು ಇದೇ ರೀತಿ ನೀವು ಅಲ್ಲಿ ನಾವು ಕರ್ನಾಟಕ ರಾಜ್ಯೋತ್ಸವ ಮಾಡಿದ್ವಿ, ಎಮ್ ಇ ಎಸ್ನವ್ರು ಅದನ್ನು ಕರಾಳ ದಿನಾಚರಣೆ ಅಂತೇಳಿ ಮಾಡ್ತಾರೆ. ನಮ್ಮವ್ರು ಅದನ್ನು ಎರಡು ಸರಿ ಅದನ್ನು ಜಿಲ್ಲಾಡಳಿತ ಪರ್ಮಿಷನ್ ಕೊಟ್ಟಿದ್ದೆ. ನಾವು ಇವದನ್ನು ಖಂಡಿಸ್ತೇವೆ. ಅವ್ರ ಹೊಟ್ಟೆ ಯಾವುದೇ ಥರ ಅವ್ರು ಬೇಕಾದ್ರೆ ಹೋಗಿ ಮಹಾರಾಷ್ಟ್ರದಲ್ಲಿ ಮಾಡ್ಕೊಳ್ಳಿ. ಅವರು ಮಹಾರಾಷ್ಟ್ರದಲ್ಲಿ ಅವ್ರು ಕರಾಳ ದಿನಾರ ಮಾಡ್ಕೊಳ್ಳಿ, ವಿಜಯ ದಿವಸರ ಮಾಡ್ಕೊಳ್ಳಿ, ಹಾಳಾಗೋಗ್ಲಿ, ನಮಗೆ ಬೇಡ. ನಮ್ಮ ಕರ್ನಾಟಕದಲ್ಲಿ ಶಾಂತಿಯುತವಾದ ಕರ್ನಾಟಕದಲ್ಲಿ ಬೆಂಕಿ ಹಚ್ಚೋ ಕೆಲಸ ಯಾರು ಮಾಡ್ತಾರೋ ಎಮ್ ಇ ಎಸ್ ಅವ್ರು ಮಾಡ್ತಾರೆ ಅಂತೇಳಿ ಈ ಒಳ ಈ ಮೂಲಕ ನೇರವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಇದೇ ರೀತಿ ನೀವು ಮುಂದುವರೆದ್ರೆ ಹಿಂದಕ್ಕೆ ನಿಮ್ಮ ಮೇಯರ್ ಏನ ಮೋರೆ ಅಂತೇಳಿದ್ದಲ್ಲ, ಆ ಮೋರೆಗೆ ಮನೋಹರ್ ಮೋರೆನ ಇದ್ದಾವ, ಆ ಮೋರೆ ಏನು ವಿಧಾನಸೌಧದಾಗ ಮಸಿ ಗುಜ್ಜಿ ನೀನು ಹರ್ಬಿ ಹರಿದು ಹೊಡೆದಿದ್ದೀವಿ, ಅದ ತಿರಿ ಇನ್ನು ಮುಂದೆ ನಿಮಗೂ ಹಾಕೈತೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನು ಮೇಲಿಂದ ನೀವು ಯಾರು ಕರ್ನಾಟಕ ವಿಷಯಕ್ಕೆ ಬರಬೇಡ್ರಿ, ನಮ್ಮ ಆಸ್ತಿಗಳನ್ನ ಮುಟ್ಟಬೇಡ್ರಿ, ನಮ್ಮ ಅಧಿಕಾರಿಗಳನ್ನ ಹಲ್ಲೆ ಮಾಡಬೇಡ್ರಿ. ಇನ್ನೇನಾರು ಆಗಿದ್ದ ಖರೆ ಆತಂದ್ರೆ ನಿಮ್ಮ ಮೇಲೆ ಉಗ್ರವಾದ ಪ್ರತಿಭಟನೆ ಮಾಡೋಕೆ ಮೂಲಕ ಮಸಿ ಗುಜ್ಜಿ ಮೂಲಕ ನಾವು ತೀರಿಸ್ಕೊಂತೀವಿ ಅಂತ ಹೇಳಕ್ಕೆ.
ಸರ್, ಬೆಳಗಾವಿಯಲ್ಲಿ ಒಂದು ಪ್ರತಿಮೆಯನ್ನು ಇದು ಮಾಡಿದಾರೆ.
ಬೆಳಗಾವಿಯಲ್ಲಿ ಒಬ್ಬ ಮಾಜಿ ಸಚಿವ, ಅವ ವಿವಿಧ ಅಕ್ರಮಗಳಲ್ಲಿ ಪಾಲ್ಗೊಂಡು ದುಡ್ಡು ಮಾಡಿ ಒಂದು ಸಚಿವ, ಒಂದು ಮೇಯರ್ ಆಗಿದ್ರು ಅವರು, ಇದು ಎಮ್ ಎಲ್ ಎ ಆಗಿದ್ರು ಶಾಸಕರು. ಅವ್ರದ್ದೊಂದು ಪ್ರತಿಮೆ ಮಾಡಿದ್ದಾರೆ. ನಮ್ಮದು ದುರಾದೃಷ್ಟ, ಒಂದು ಎಮ್ ಇ ಎಸ್ ಮುಂಗಟ್ ಮುಖಂಡನ ಒಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ ಅಲ್ಲಿ. ಆ ಸ್ಟ್ಯಾಚ್ಯೂ ತೆಗಿಬೇಕಂತ ಈ ಮೂಲಕ ನಮ್ಮ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಅಕಸ್ಮಾತ್ ನಮ್ಮ ಸರ್ಕಾರ ಏನು ಕೈಗೊಂಡು ಕೈಗೊಳ್ಳದೆ ಹೋದರೆ ಶಿವರಾಮೇಗೌಡರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷ ಪರಮೇಶ್ ಕಾಳೆ ಅವರ ನೇತೃತ್ವದಲ್ಲಿ ಸಾವಿರಾರು ಕಾರ್ಯಕರ್ತರು ಹೋಗಿ ಅದು ಮೂರ್ತಿಯನ್ನು ತೆಗೆಯುವಂಥ ಕಾರ್ಯಕ್ರಮ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು ಸರ್?
ತುಳಸಪ್ಪ ಪೂಜಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ.
ಪುಂಡಾಟಿಕೆಯನ್ನ ವಿರೋಧಿಸಿ ಮತ್ತು ಕಳಸಾ ಬಂಡೂರಿ ಯೋಜನೆಯನ್ನ ತತ್ಕ್ಷಣ ಅನುಷ್ಠಾನ ಮಾಡಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಕೇಂದ್ರ ಸರ್ಕಾರಕ್ಕೆ ಕೂಡ ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಕರ್ನಾಟಕ ಬಂದ್ ಹಿನ್ನೆಲೆ ಯಾವುದೇ ಸಂಘಟನೆಗಳು ಬೆಂಬಲ ನೀಡ್ತಾ ಇಲ್ಲ ಅಂತ ಸುದ್ದಿನೂ ಕೂಡ ಬರ್ತಾ ಇದೆ. ಅದು ಯಾ ಕೆಡಗೇರಿಗಳ ಒಂದು ಹೊನ್ನಾನ ಅಂತ ಹೇಳ್ಬೋದು. ನಾವೇನು ಬಿಟ್ಟಿಲ್ಲ, ಯಾಕಂದ್ರೆ ಇವತ್ತು ಶಾಲಾ ಮಕ್ಕಳ ಒಂದು ಪರೀಕ್ಷೆ ಇರೋದ್ರಿಂದ ನಾವು ಲೇಟಾಗಿ ಈ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೇವೆ. ಅದಕ್ಕೋಸ್ಕರ ಎಂ ಎ ಎಸ್ ಪುಂಡಾಟಿಕೆ ಮತ್ತು ಈ ಸಂಭಾಜಿ ಪಾಟೀಲನ ಒಂದು ಮೂರ್ತಿಯನ್ನು ತಕ್ಷಣ ಮುಖ್ಯಮಂತ್ರಿಗಳು ತೆಗೆದು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆಯನ್ನು ಹೂಡಬೇಕು. ಇಲ್ಲವಾದರೆ ಕರ್ನಾಟಕದಂಥ ಎಲ್ಲ ಕರ್ನಾಟಕ ಅಭಿಮಾನಿಗಳು, ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಗಳು ಬೆಳಗಾವಿಗೆ ಬಂದು ಸಂಭಾಜಿ ಒಂದು ಮೂರ್ತಿಯನ್ನು ಕಿತ್ತು ಒಗಿತೇವೆ ಅಂತೇಳಿ ಈ ಮೂಲಕ ನಾವೊಂದು ಅವರಿಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಸರ್, ಇವತ್ತು ಪ್ರತಿಭಟನೆ ಒಳಗೆ ಏನು ಅಂಗಡಿ ಮುಂಗಡಿ ಎಲ್ಲ ಬಂದ್ ಮಾಡಿಸ್ತಾ ಇದ್ದೀರೋ ಯಾವ ಥರ?
ಇಲ್ಲ, ಯಾಕಂತಂದ್ರೆ ಇವಾಗ ಶಾಲೆ ಇರೋದ್ರಿಂದ ನಾವು ಮುಂಜಾನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ ಎಲ್ಲ ಹಳ್ಳಿಯಿಂದ ಎಲ್ಲ ಗ್ರಾಹಕರು ಬಂದಿರ್ತಾರೆ, ಗ್ರಾಹಕರಿಗೆ ಹೋಗಕ್ಕೆ ಬರಕ್ಕೆ ತೊಂದರೆ ಆಗಬಾರ್ದು ಅಂತೇಳಿ ನಾವೆಲ್ಲ ರಕ್ಷಣಾ ವೇದಿಕೆಗಳು ಮತ್ತು ಎಲ್ಲ ಜನಪರ ಹೋರಾಟಗಾರರು ಎಲ್ಲರೂ ಕೂಡ್ಕೊಂಡು ನಿರ್ಣಯ ಮಾಡಿದ್ದೀವಿ. ಇದು ಶಾಂತಿಯುತ ಹೋರಾಟ ಮಾಡೋಣ. ಮತ್ತೊಮ್ಮೆ ಏನು ಕರ್ನಾಟಕ ಬಂದ್ ಇರ್ತೈತಲ್ಲ, ಆ ಟೈಮ್ದಾಗ ನಾವು ಐದು ಗಂಟೆಗೆ ಎದ್ದು ಕೆಲಸ ಅದು ಸಂಪೂರ್ಣವಾದಂತಹ ಬೆಂಬ ಬಂದನ್ನು ಮಾಡ್ತೇವೆ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛೆ ಪಡಿಸ್ತೇನೆ ಸರ್.
ತಮ್ಮ ಹೆಸರು?
ವಿವೇಕಾನಂದ ಸರ್ಕಲಿಂದ ಜುಬ್ಲಿ ಸರ್ಕಲ್ ಹೋಗಿ ಎಮ್ ಎಸ್ ಒಂದು ಪ್ರಕೃತಿ ದಹನವನ್ನು ಸುಟ್ಟು ನಾವು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿ ಅದನ್ನು ಹೋರಾಟವನ್ನು ಅಂತ್ಯಗೊಳಿಸ್ತೇವೆ.
ಸರ್, ಇನ್ನು ಇನ್ನೂ ಭಾಳಷ್ಟು ಕನ್ನಡ ಪರ ಸಂಘಟನೆಗಳು ಇವತ್ತು ಬೆಂಬಲ ಕೊಟ್ಟಿಲ್ಲ, ಅವ್ರಿಗೇನು ಮೆಸೇಜ್ ಕೊಡ್ತೀರಿ ಸರ್?
ನಾವು ಯಾವ ಸಂಘಟನೆ ಈ ಸಂಘಟನೆ ಅಂತ ಅನ್ನಕ್ಕೆ ಹೋಗ್ಬಾರ್ದು. ಕನ್ನಡ ನಾಡು ನುಡಿ ಜಲ ಭಾಷೆ ಬಂದಾಗ ಏನು ಕೇಳಬಾರ್ದು. ನಾವೆಲ್ಲರೂ ಕನ್ನಡಾಂಬೆಯ ಮಕ್ಕಳು, ನಾವೆಲ್ಲರೂ ಕೂಡ ಈ ಕನ್ನಡಾಂಬೆಗೆ ದುಡಿಬೇಕು. ಈ ತ ಇದೇ ಥರ ನಾವು ಹೊಡ್ಕೊತ ಹೋತಂದರೆ ಈ ಕಡೆ ಬೆಳಗ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಹೋಗ್ತೈತಿ, ಆ ಕಡೆ ಮಂಗಳೂರು ಕೇರಳಕ್ಕೆ ಹೋಗ್ತೈತಿ, ಈ ಕಡೆ ತಮಿಳ್ನಾಡಕ್ಕೆ ಹೋಗ್ತೈತಿ, ಎಲ್ಲ ತಮಿಳ್ನಾಡು ಆಂಧ್ರ ಇವೆಲ್ಲ ಹಂಚಿ ಹರಿದು ಹೋಗಿ ಕರ್ನಾಟಕನ ಇಲ್ಲದಂಗೆ ಆಕೈತಿ. ದಯವಿಟ್ಟು ಎಲ್ಲ ಈ ಮೂಲಕನ ಎಲ್ಲ ವಿದ್ವಾಂಸರಿಗೆ ಮತ್ತು ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ಕನ್ನಡ ಅಭಿಮಾನಿಗಳಿಗೆ ನಾನು ಹೇಳಲು ಇಚ್ಛಪಡಿಸ್ತೇನೆ. ನೀವು ಈ ಥರ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಆ ಸಂಘಟನೆ ಈ ಸಂಘಟನೆ ಅನ್ನಕ್ಕೆ ಹೋಗ್ಬಿಟ್ಟು ಕನ್ನಡ ಬಂದಾಗ ನಾವೆಲ್ಲರೂ ಕೂಡ ಕನ್ನಡಾಂಬೆ ಮಕ್ಕಳಂತೇಳಿ ನಾವು ಹೋರಾಟ ಮಾಡೋಣ, ಕನ್ನಡಾಂಬೆಯನ್ನು ಕಾಪಾಡೋಣ ಅಂತೇಳಿ ಈ ಮೂಲಕ ನಾನು ಹೇಳಲು ಇಚ್ಛ ಇಚ್ಛೆ ಇಚ್ಛೆ ಪಡಿಸ್ತೇನೆ ಸರ್. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಯೋಜನೆ ಆಗಲೇಬೇಕು, ಕಳಸಾ ಬಂಡೂರಿ ನಾಲಾ ಯೋಜನೆ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಂಇಎಸ್ ಪುಂಡಾಟಕ್ಕೆ, ಎಂಇಎಸ್ ಪುಂಡಾಟಿಕೆಗೆ, ಮಾರಾಟದ ಎಂಇಎಸ್ ಸಂಘಟನೆಗೆ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಹುಡ್ಕೋತಿನ ಬಿಟ್ಟು ಹೋಗಿ ಶಿವರಾಮೇಗೌಡರ ಸಾರಥ್ಯದ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು. ಸಂಭಾಜಿರಾವ್ ಪಾಟೀಲ ಮೂರ್ತಿಯನ್ನು ತೆಗೆಯಲೇಬೇಕು, ತೆಗಿಲೇಬೇಕು, ತೆಗಿಲೇಬೇಕು. ನಾಡದ್ರೋಹಿ ಸಂಭಾಜಿರಾವ್ ಪಾಟೀಲಿಗೆ, ನಾಡದ್ರೋಹಿ ಸಂಭಾಜಿ ಪಾಟೀಲಿಗೆ. ಕರ್ನಾಟಕ ಮಾತಾ ಕೀ, ಕರ್ನಾಟಕ ಮಾತಾ.
ಬೇಕೇ ಬೇಕು. ಸಂಘಟನೆಗೆ ಬೇಕೇ ಬೇಕು. ಸಂಘಟನೆಗೆ ಕಳಸಾ ಬಂಡೂರಿ ನಾಲಾ ಯೋಜನೆ ಆಗಲೇಬೇಕು. ನಮ್ಮ K S R T C conductor ಹೊಡೆದಂತ ಎಂಇಎಸ್ ಸಂಘಟನೆಗೆ, ನಮ್ಮ ಕಂಡಕ್ಟರ್ ಅನ್ನು ಹೊಡೆದಂತ ಎಂಇಎಸ್ ಗುಂಡಾಗಳಿಗೆ ನಿಷೇಧಿಸಲೇಬೇಕು, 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 ನಿಷೇಧಿಸಲೇಬೇಕು. ಬೇಕೇ ಬೇಕು ಎಂಇಎಸ್ ಸಂಘಟನೆಗೆ, ಎಂಇಎಸ್ ಸಂಘಟನೆಗೆ. ಸಂಭಾಜಿ ಪಾಟೀಲ್ಗೆ, ಎಂಇಎಸ್ ಸಂಘಟನೆಗೆ. ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.